ನಾವೆಲ್ಲ ವಿದ್ಯಾರ್ಥಿ ಘಟಕದಿಂದ ಬೆಳೆದಂತೂ ನಾನು ಕಾಲೇಜು ಅವರಂಗೆ ನಮ್ಮ ಈಗ ಕಾರ್ಯಾಧ್ಯಕ್ಷರಾದಂಥ ನಮ್ಮ ಅವರು ಬಂಡಾರಿ ಅವರು ಕೂಡ ಎನ್ ಎಸ್ ನಲ್ಲಿ ನಮ್ಮ ವಿನಯ್ ಕುಮಾರ್ ಸ್ವರ್ಗೆ ಜೊತೆ ಎಲ್ಲ ಒಟ್ಟಿಗೆ ಕೆಲಸವನ್ನು ಮಾಡಿದಂಥದ್ದು ನನಗೆಲ್ಲ ಈಗ ಕೂಡ ನನಗೆ ನೆನಪಿದೆ ಎಲ್ಲ ಒಟ್ಟಿಗೆ ಅವತ್ತ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು ನಮಗೆ ಗುರುಸಿ ಟಿಕೆಟ್ ಅನ್ನ ನನಗೆ ಎಸ್ ಎಂ ಎಸ್ ಎಂ ನಾಗರಾಜ್ ಅವತ್ತು ಟಿಕೆಟ್ ಅನ್ನು ಕೊಟ್ಟರು ನಾವು ಹೊಸ ಕಾಲೇಜಲ್ಲಿ ಎಲೆಕ್ಷನ್ ನಿಂತ್ಕೊಡ್ಬೇಕಾದ್ರೆ ನಾವು ಎನ್ ಎಸ್ ಸಿಂಬಲ್ ಅಲ್ಲಿ ನಿಂತ್ಕೊಳ್ಬೇಕಾದಂತ ಒಂದು ಪರಿಸ್ಥಿತಿ ಇತ್ತು ನನಗೆ ಎನ್ ಎಸ್ ಟಿಕೆಟ್ ಕೊಟ್ಟಿದ್ರು ನನಗೆ ಎನ್ ಎಸ್ ಟಿಕೆಟ್ ಕೊಟ್ಟಿದ್ದಿಲ್ಲ ಹಂಗೋ ಹೆಂಗೋ ಮಾಡ್ಕೊಂಡು ಎಲೆಕ್ಷನ್ ನಡೆಸ್ಕೊಂಡು ಹೆಂಗೋ ಗೆತ್ಕೊಂಡು ಬಂದು ಈ ಮಟ್ಟಕ್ಕೆ ಬಂದು ನಾವೆಲ್ಲ ಕಳ್ಕೊಂಡು ಬಂದಿದ್ದೇವೆ ಎಲ್ಲರ ಸಹಕಾರದಿಂದ ನಾನು ಇಷ್ಟೇ ಹೇಳೋದು ಯಾರು ಶ್ರಮ ಪಡ್ತೀರಿ ಶ್ರಮಕ್ಕೆ ಫಲ ಇದ್ದೇ ಇರ್ತದೆ ಸಂಘಟನೆ ಮಾಡಿಕೊಂಡು ಹೊರಟು ಯಾರು ಎನ್ ಎಸ್ ವಿ ಯೂತ್ ಕಾಂಗ್ರೆಸ್ಸಲ್ಲಿ ಸದಸ್ಯರಾಗಿ ನೀವು ಬೆಳ್ಕೊಂಡು ಹೋಗ್ತೀರಿ ಯಾರು ಕೂಡ ಪಕ್ಷನ ಅಷ್ಟು ಸಲೀಸಾಗಿ ಬಿಡೋಕ್ಕೆ ಹೋಗೋದಿಲ್ಲ ಇದು ತಲೆ ನಿರ್ಲಿ ಸೊ ನೀವು ಎನ್ ಎಸ್ ವಿ ಮೆಂಬರ್ಸ್ ಆಗುವಂಥವ್ರು ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಆಗೋರು ಒಂದು ದೊಡ್ಡ ಫೌಂಡೇಶನ್ನು ದೊಡ್ಡ ನಾಯಕರಾಗಿ ದೊಡ್ಡ ದೊಡ್ಡ ಇತಿಹಾಸ ಇದೆ ಸೆವೆಂಟಿ ಥರ್ಡ್ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಮಾಡುವಾಗ ರಾಜೀವ್ ಗಾಂಧಿ ಅವರಿಗೆ ಕೇಳಿದೆ ನಾನು ಏನಿದೆ ನಮ್ಮ ರಾಜ್ಯದಲ್ಲಿ ಇದೆಯಲ್ಲ ಅದಕ್ಕೆ ಇನ್ಸ್ಟಿಟ್ಯೂಷನ್ ಫಾರ್ ಕ್ರಿಯೇಟಿಂಗ್ ಯಂಗ್ ಲೀಡರ್ಸ್ ಅಂತ ಅವರು ರಾಜೀವ್ ಗಾಂಧಿ ಅವರು ಜಯಪ್ರಕಾಶ್ ಅವರ ನಾರಾಯಣರವರ ಏನು ಒಂದು ಅಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ ಅಲ್ಲಿ ಇವತ್ತು ಇವು ಇದೆ ಹಂಗೆ ಲೀಡರ್ ಇಸ್ ಒನ್ ಕ್ರಿಯೇಟ್ ನಾಟ್ ನಾನ್ಸ್ ಅದಕ್ಕೆ ನಾವೆಲ್ಲ ಕೂಡ ಹೆಜ್ಜೆಯನ್ನು ಹಾಕೊಂಡು ಇವತ್ತು ನಾವೆಲ್ಲ ಹೊಟ್ಟಿದ್ದೇವೆ ಇವತ್ತು ಒಂದು ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆಲ್ಲ ಇದೆ ನಮ್ಮ ಮೇಲೆಲ್ಲ ಇದೆ ಈಗ ಪದಾಧಿಕಾರಿಗಳು ಹೊಸದಾಗಿ ಆಗಿದ್ದಾರೆ ನಾನು ಇದಾದ ಮೇಲೆ ಅಲ್ಲಿ ಮೇಲ್ಗಡೆ ನಮ್ಮ ಇದರಲ್ಲಿ ಹೊಸ ನೂತನವಾದಂಥ ಪದಾಧಿಕಾರಿಗಳನ್ನ ಭೇಟಿ ಮಾಡ್ತೀನಿ